ರಘುನಾಥಪುರ ಗ್ರಾಮಸ್ಥರ ಆರೋಗ್ಯ ತಪಾಸಣೆಗೆ ಮುಂದಾದ ನ್ಯಾಯಾಂಗ ಇಲಾಖೆ. ಗ್ರಾಮಸ್ಥರು ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಆಯೋಜನೆ. ಸ್ಥಳೀಯ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯ ವಿರುದ್ಧ ಸ್ಥಳೀಯ ಗ್ರಾಮಸ್ಥರು ನೀಡಿದ್ದ ದೂರಿನ ಹಿನ್ನೆಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ನ್ಯಾಯಾಂಗ ಇಲಾಖೆಯ ಸಹಯೋಗದೊಂದಿಗೆ ಜುಲೈ ಇಪ್ಪತ್ತೇಳರಂದು ರಘುನಾಥಪುರ ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಶಿಬಿರದಲ್ಲಿ ನೂರಾರು ಗ್ರಾಮಸ್ಥರು ಪಾಲ್ಗೊಂಡು ಬಿಪಿ, ಶುಗರ್, ತಲೆನೋವು, ಜ್ವರ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಸೇರಿದಂತೆ ಹತ್ತು ಹಲವು ಸಮಸ್ಯೆಗಳಿಗೆ ಆರೋಗ್ಯ ಇಲಾಖೆಯಿಂದ ಪ್ರಾಥಮಿಕವಾಗಿ ಚಿಕಿತ್ಸೆ ನೀಡಲಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರು ಮಾತನಾಡಿ, ರಘುನಾಥಪುರ ಗ್ರಾಮಸ್ಥರು ಆರೋಗ್ಯ ಸಮಸ್ಯೆ ಕುರಿತಾಗಿ ನ್ಯಾಯಾಲಯಕ್ಕೆ ದೂರು ನೀಡಿದ್ದು, ಈ ಸಂಬಂಧ ನ್ಯಾಯಾಂಗ ಇಲಾಖೆಯ ವತಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ಗ್ರಾಮಸ್ಥರ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಇನ್ನು ಈಗಾಗಲೇ ತಾಲೂಕಿನ ಜನತೆ ಅಧಿಕಾರಿಗಳಿಗೆ ಗ್ರಾಮದ ಪ್ರಸ್ತುತ ಸ್ಥಿತಿಯ ಬಗ್ಗೆ ಮಾಹಿತಿ ನೀಡಿದ್ದು, ಗ್ರಾಮಸ್ಥರ ಆರೋಗ್ಯ ಕಾಪಾಡುವಂತೆ ಮನವಿ ಮಾಡಿದ್ದೇವೆ. ನ್ಯಾಯಾಲಯಕ್ಕೆ ಗ್ರಾಮಸ್ಥರು ನೀಡಿದ ದೂರಿನ ಹಿನ್ನೆಲೆ ಇಂದು ಗ್ರಾಮದಲ್ಲಿ ಸರ್ಕಾರದ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈಗಾಗಲೇ ನೂರಾರು ಗ್ರಾಮಸ್ಥರು ವೈದ್ಯರ ಬಳಿ ಬಂದು ಸಲಹೆಯನ್ನ ಪಡೆದಿದ್ದಾರೆ. ಬರಬರುತ್ತಾ ಗ್ರಾಮದಲ್ಲಿ ಆರೋಗ್ಯ ಕ್ಷೀಣಿಸುತ್ತಿದ್ದು, ಸರ್ಕಾರ ಹಾಗೂ ಸ್ಥಳೀಯ ಅಧಿಕಾರಿಗಳು ಈ ಕುರಿತು ಗಮನ ಹರಿಸಬೇಕಿದೆ.
ಮೂರಿಂದ ಸುಮಾರು ಜನಕ್ಕೆ ಲಂಗ್ಸ್ ಪ್ರಾಬ್ಲಮ್ಮು, ಗಂಟ್ಲು ನೋವು, ಕ್ಯಾನ್ಸರು, ಟಿ ಬಿ ಪ್ರಾಬ್ಲಮ್ಮು ಇವೆಲ್ಲ ಕಾಯಿಲೆಗಳು ಅಟ್ಯಾಕ್ ಆಗ್ತಾನೇ ಇದೆ. ಸುಮಾರು ಜನ ಡೆತ್ತು ಆಗಿದ್ದಾರೆ. ಈ ಥರ ಆಗೋದಕ್ಕೆ ಕಾರಣ ಅಂದರೆ ಈ ಪಕ್ಕದಲ್ಲಿ ಒಂದು ಮುನ್ನೂರು ಮೀಟ್ರು ಅನ್ ಅಂದರಲ್ಲಿ ಹಾಂ ಮುನ್ನೂರು ಅಡಿ ಇದರಲ್ಲಿ ಇಂಡಿಯನ್ ಕಂಪ್ನಿ ಅಂತ ಹೇಳ್ಬಿಟ್ಟು ಮೆಡಿಷನ್ ಕಂಪ್ನಿ ಆಗ್ಬಿಟ್ಟಿದೆ. ಆ ಕಂಪ್ನಿ ಇರೋದ್ರಿಂದ ಕನಿಷ್ಠ ಅಂದ್ರೂ ಒಂದು ಹತ್ತು ವರ್ಷದಿಂದ ಈಚೆ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗಿದೆ. ಅವ್ರು ಹೇಳ್ಕೊಂಡಿರಂಗೆ ಡೆತ್ ಆಗಿದ್ದಾರೆ. ಅದು ಹೇಳ್ಕೊಳೋ ಒಳಗಡೆ ಹೇಳ್ಕೊಳೋಣ ಅಂದರೆ ಅವರು ಪಾಪ ಭಯ ಬಿದ್ದು ಒಳಗೊಳಗೆ ಒಳಗೊಳಗೆ ಕಾಯಿಲೆಗಳು ಬಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ದುಡ್ಡುಗಳಿಗೆ ಖರ್ಚು ಮಾಡೋದು ಸತ್ತೋಯ್ತು, ಫಿನಿಶ್. ಈ ಥರ ಮಾಡಿ ಸುಮಾರು ಜನ ಡೆತ್ ಆಗಿದ್ದಾರೆ. ಅವ್ರು ಒಳಗಡೆ ಇನ್ನು ಹಿರಿಯರ ಹತ್ರ ದೊಡ್ಡ ದೊಡ್ಡವ್ರ ಹತ್ರ ಹೋಗಿ ಮಾತಾಡೋಣ ಅಂದರೆ ಅವರು ಬಿಡಪ್ಪ ಏನೋ ಪ್ರಾಬ್ಲಮ್ ಇತ್ತು, ಕಾಯಿಲೆ ಇತ್ತು, ಸತ್ತೋದ್ರು ಅಷ್ಟೇ.
ತಲೆ ಸುತ್ತು, ಗಂಟ್ಲು ನೋವು, ತಲೆನೋವು, ಕಣ್ಣು ಮಂಜು ಬರೋದು, ಪಿಡ್ಸು, ಅನಾರೋಗ್ಯಕ್ಕೆ ಸುಮಾರು ಜನ ಕೆಲವರೆಲ್ಲ ಮೆಂಟ್ಲಾಗಿದ್ದವರೆಲ್ಲ ಪ್ರೈವೇಟಲ್ಲಿ ತೋರಿಸ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಪಡ್ಕೊಂಡಿರೋ ಈ ಕಂಪ್ನಿಯಿಂದ ಅವ್ರಿಗೆ ಏನು ಬೇಕೋ ಸೌಲಭ್ಯಗಳನ್ನ ಕೊಟ್ಟು ಅವ್ರು ಬಾಯಿ ಮುಚ್ಚಿಸಿದ್ದಾರೆ ಇವತ್ತು.
ತಲೆನೋವು.
ಇದನ್ನು ನಾನು ನೇರವಾಗಿ ಹೇಳೋಕ್ಕೆ ಎಲ್ಲಿ ಘಂಟಾಘೋಷವಾಗಿ ಎಲ್ಲಿ ಬೇಕಾದ್ರೂ ನಾನು ಹೇಳಕ್ಕೆ.
ಇದು ಕಾರ್ಖಾನಿಕ ಕಂಪ್ನಿಯಿಂದ ವಿಷದ ಗಾಳಿಯಿಂದ ಈ ಥರ ಆರೋಗ್ಯ ಎಲ್ಲ ಕೆಡ್ತಾೈತೆ ಇವತ್ತು. ಇವತ್ತು ಆರೋಗ್ಯ ಕಾಪಾಡ್ಕೊಳಕ್ಕೆ ನಾವು ಇಷ್ಟೆಲ್ಲ ಹೋರಾಟಗಳು ಮಾಡ್ತಾಯಿದ್ವಿ. ಖಾಸಗಿ ಕಂಪ್ನಿ ಅದು. ನಾವು ಸುಮಾರು ಎರಡು ಸಾವಿರದ ಹದಿಮೂರರಿಂದ ಹೋರಾಟ ಮಾಡ್ತಾಯಿದ್ವಿ.
Indiana India private Indiana India private limited.
Indiana limited private ಈ ಥರ ಹೋರಾಟ ಮಾಡ್ತಾಯಿದ್ವಿ ಕಾರ್ಖಾನೆ ವಿರುದ್ಧ. ವಿಷದ ಗಾಳಿ, ಉಸಿರು ಉಸಿರಾಟ ತೊಂದರೆ, ಆಮೇಲೆ ಕೈಕಾಲು ನೋವು, ಆಮೇಲೆ ತಲೆನೋವು, ಈ ಥರ ಎಲ್ಲ ಸಮಸ್ಯೆ ಎಲ್ಲ ಉತ್ಪತ್ತಿ ಆಗ್ತೈತೆ. ಆಮೇಲೆ ನೀರು ಕೆಮಿಕಲ್ ಆಗ್ತೈತೆ, ಅಂತರ್ಜಲ ಹೋಗ್ತೈತೆ ಇವತ್ತು. ಅಂತರ್ಜಲ ಇವತ್ತು ನೀರು ಕೆಮಿಕಲ್ ಆಗಿ ಎಲ್ಲ ಸಮುದ್ರ ಥರ ಆಗ್ತೈತೆ, ಆಯಿಲ್ ಥರ.
ಆರೋಗ್ಯ ತಪಾಸಣಾ ಶಿಬಿರದಲ್ಲಿ R N Channappa, R M Lakshmipathi, Narasimhamurthy, R B R G Gangaraju, Jagadish ಸೇರಿದಂತೆ ಗ್ರಾಮದ ಹಲವು ಮುಖಂಡರು ಉಪಸ್ಥಿತರಿದ್ದರು.